Om Sairam, ಎಲ್ಲರಿಗೂ ನಮಸ್ಕಾರ. Welcome to Megs Tarot YouTube channel. I hope ನೀವೆಲ್ಲ ಆರಾಮಾಗಿದ್ದೀರಾ ಅಂತ ಅಂದ್ಕೊಳ್ತಿದ್ದೀನಿ. ಇವತ್ತಿನ ಪಿಕ್ ಅ ಕಾರ್ಡ್ ಟಾಪಿಕ್ ಆಲ್ರೆಡಿ ಥಂಬ್ನೇಲಲ್ಲಿ ನೋಡಿರ್ತೀರ. ಹಾಗೆ ಸಿಂಪಲ್ ಆಗಿ ನಾನು ಬರೀ ನಾಲ್ಕು ಆಪ್ಷನ್ಸ್ನ ಕೊಡಬೇಕು ಅಂತ ಡಿಸೈಡ್ ಮಾಡ್ಕೊಂಡಿದ್ದೀನಿ. ಟಾಪಿಕ್ ಬಂದು what does your partner think of you? So ನಿಮ್ಮ partner ನಿಮ್ಮ ಬಗ್ಗೆ ಏನು ಯೋಚಿಸ್ತಿದ್ದಾರೆ ಅನ್ನೋ ಕುತೂಹಲ ನಿಮಗಿದ್ದರೆ ಈ ಪಿಕ್ ಅ ಕಾರ್ಡ್ ರೀಡಿಂಗ್ ನಿಮಗೆ ಹೆಲ್ಪ್ ಮಾಡುತ್ತೆ. ಕೇವಲ ನಾಲ್ಕು ಆಪ್ಷನ್ಸ್ನ ಕೊಡ್ತಾ ಇದ್ದೀನಿ, so that video can be short and sweet. ಓಕೆನಾ? ಸೊ ಇದರ ಟೈಮ್ ಸ್ಟ್ಯಾಂಪ್ ಡೀಟೇಲ್ಸ್ನ ಆ್ಯಸ್ ಯೂಶುವಲ್ ಕಾಮೆಂಟ್ಸ್ ಹಾಗೂ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಹಾಕಿರ್ತೀನಿ. ನೀವು ಯಾವ ಕಾರ್ಡಿಗೆ ಜಾಸ್ತಿ ಅಟ್ರ್ಯಾಕ್ಟ್ ಆಗ್ತಿರೋ ಆ ಕಾರ್ಡ್ನ ಪಿಕ್ ಮಾಡ್ಕೊಳ್ಬಹುದು. And yeah, continue to watch guys. Okay, so let's get started. Group one ಯಾರೆಲ್ಲ ಸೆಲೆಕ್ಟ್ ಮಾಡಿದ್ದೀರೋ ಈ ಮೆಸೇಜ್ ನಿಮಗೋಸ್ಕರ. ಫಸ್ಟ್ ಕಾರ್ಡ್ ರಿವೀಲ್ ಮಾಡ್ಕೊಳ್ಳೋಣ, ಆನಂತರ ಓವರಾಲ್ ಮೆಸೇಜ್ ಹೇಳ್ತೀನಿ. ಗ್ರೂಪ್ ಒನ್ ನಿಮ್ಮ ಮೊದಲನೇ ಕಾರ್ಡ್ ಬಂದು the emperor ಅಂತ ಹೇಳ್ತಿದ್ದಾರೆ. ಇದು ಮೇಜರ್ ಕಾರ್ ಕಾರ್ಡ್ ಆಗಿರುತ್ತೆ. ಸೊ ಎರಡನೇ ಕಾರ್ಡ್ ಬಂದು playfulness to recapture romance, allow your inner youthful spirit of fun to shine ಅಂತ ಹೇಳ್ತಿದ್ದಾರೆ. Very nice. So group one, first of all congratulations. ಯಾಕಂದರೆ ನಿಮ್ಮ partner ನಿಮ್ಮನ್ನ ಎಂಪರರ್ ರೀತಿಯಲ್ಲಿ ನೋಡ್ತಾರೆ. ಅಂದರೆ ಒಂದು ಕಿಂಗ್ ರೀತಿಯಲ್ಲಿ ಅಥವಾ ಒಂದು ಅಥಾರಿಟೇಟಿವ್ ಪೊಸಿಷನಲ್ಲಿ ಕೂತಿರುವಂಥ ಒಂದು ವ್ಯಕ್ತಿ. ಇದು ಏನೋ ಹುಡುಗ ಆಗಿರ್ಬೋದು, ಹುಡುಗಿ ಆಗಿರ್ಬೋದು, ಯಾಕಂದರೆ ಎಲ್ಲರಲ್ಲೂ ಆ ಮ್ಯಾಸ್ಕ್ಯುಲಿನ್ ಫೆಮಿನಿನ್ ಎನರ್ಜೀಸ್ ಇದ್ದೇ ಇರುತ್ತೆ. So they look up to you. So they think that ನಿಮ್ಮಲ್ಲಿ ಅದೊಂದು ಏನು ಹೇಳ್ತಾರೆ, ಒಂದು ಮೆಚುರಿಟಿ ಇರ್ಬೋದು, ಆ ರೆಸ್ಪಾನ್ಸಿಬಿಲಿಟಿ ತೊಗೊಳ್ಳುವಂಥ ಧೈರ್ಯ ಇರ್ಬೋದು, ಇವೆಲ್ಲ ನಿಮ್ಮಲ್ಲಿದೆ. ಆ್ಯಂಡ್ ಯಾವುದೇ ಒಂದು ನಿರ್ಧಾರ ತೊಗೊಳಕ್ಕಿಂತ ಮುಂಚೆ ನಿಮ್ಮ partner ನಿಮ್ಮನ್ನು ಕನ್ಸಲ್ಟ್ ಮಾಡ್ತಾರೆ. ಯಾಕಂದರೆ ಅವ್ರಿಗೆ ಗೊತ್ತು ನೀವು ಲಾಜಿಕಲಾಗಿ ಯೋಚನೆ ಮಾಡ್ತೀರಾ, ನಿಮಗಿರುವಂಥ ಲೈಫ್ ಎಕ್ಸ್ಪೀರಿಯನ್ಸ್ ಇರ್ಬೋದು, ಅದ್ರ ಮುಖಾಂತರ ಒಳ್ಳೆ ನಿರ್ಧಾರಗಳನ್ನ ತಗೋತೀರಾ ಅಂತ ನಿಮ್ಮ partner ಯಾವಾಗಲೂ ನಿಮ್ಮ ಒಂದು ಒಪಿನಿಯನಿಗೆ ತುಂಬಾ ವ್ಯಾಲ್ಯೂ ಕೊಡ್ತಾರೆ. ನಿಮ್ಮ ಇಬ್ಬರ ರಿಲೇಷನ್ಶಿಪ್ಪಲ್ಲಿ ನನಗೆ ನೋಡ್ತಿದ್ರೆ ಅವ್ರಿಗೆಲ್ಲೋ ಒಂದು ಕಂಪ್ಲೇಂಟ್ ಅಂದರೆ ನೀವು ತುಂಬಾ ಲೈಫ್ನ ತುಂಬಾ ಸೀರಿಯಸ್ ಆಗಿ ತೊಗೊಳ್ತೀರಾ ಸಮ್ ಟೈಮ್ಸ್ ಆ್ಯಂಡ್ ಸ್ಟ್ರಿಕ್ಟ್ ಆಗಿರ್ತೀರಾ. And they want you to bring back that romance, you know ಲೈಫಲ್ಲಿ ಒಂದು ಸ್ವಲ್ಪ ಫನ್ ಮಸ್ತಿ ಫ್ಯಾಕ್ಟರ್ ಇರಲಿ ಅಂತ ಅವರು ಯುನೋ ಕೇಳ್ಕೊತಿರ್ತಾರೆ, ಅಥವಾ ಏನೋ ಅದೊಂದು ಬೇಜಾರು ಅವರಲ್ಲಿರುತ್ತೆ. ಸೊ ನನ್ನ ಪ್ರಕಾರ ಇಲ್ಲಿ ನೋಡಿದ್ರೆ ಎನರ್ಜಿ ಪ್ರಕಾರ ಅನ್ನಿಸ್ತಿರೋದು ನೀವು ತುಂಬ ಸೀರಿಯಸ್, ಕಮಿಟೆಡ್ ಆ್ಯಂಡ್ ಏನಂತಾರೆ ಮೆಚೂರ್ಡ್, ರೆಸ್ಪಾನ್ಸಿಬಲ್ ಪರ್ಸನ್ ನಿಮ್ಮ ರಿಲೇಷನ್ಶಿಪ್ಪಲ್ಲಿ. ನಿಮ್ಮ partner ಬಂದು ಸ್ವಲ್ಪ childish, kiddish and fun going person ಆಗಿರ್ತಾರೆ. So very nice balance. And ಯಾವುದೇ ರೀತಿಯಾದ ಮಿಸ್ಅಂಡರ್ಸ್ಟ್ಯಾಂಡಿಂಗ್ ನಿಮ್ಮಿಬ್ಬರ ಮಧ್ಯದಲ್ಲಿ ಇದ್ದರೆ ಆದಷ್ಟು ಬೇಗ ಅದೆಲ್ಲ ಕ್ಲಿಯರ್ ಆಗ್ತಾ ಹೋಗುತ್ತೆ. And nothing major guys, you know like ಅವರಿಗೂ ಅನಿಸುತ್ತೆ ಕೆಲವೊಮ್ಮೆ ಏನೋ ಒಂದು ನಿರ್ಧಾರಗಳು ತೊಗೊಂಡ ನಂತರ ನೀವು ಹೇಳಿದ್ದೆ ಕರೆಕ್ಟ್ ಅಂತ ವಾಪಸ್ ಬರ್ತಾರೆ. So I am glad that ನಿಮ್ಮಿಬ್ಬರ ಒಂದು ರ್ಯಾಪೋ ಇರ್ಬೋದು, ಒಂದು ರಿಲೇಷನ್ಶಿಪ್ ಕೆಮಿಸ್ಟ್ರಿ ಇರ್ಬೋದು, ತುಂಬಾ ಚೆನ್ನಾಗಿದೆ. ಸೊ ಅವ್ರ ಕಡೆಯಿಂದ ಒಂದೇ ಕಂಪ್ಲೇಂಟ್ ಅಂದರೆ ಸ್ವಲ್ಪ ಪ್ಲೇಫುಲ್ನೆಸ್, ಸ್ವಲ್ಪ ಆ ಒಂದು ಚಿಕ್ಕ ಪುಟ್ಟ ಸರ್ಪ್ರೈಸ್ ಫ್ಯಾಕ್ಟರ್ಸ್ ಇರ್ಬೋದು, ಚಿಕ್ಕ ಪುಟ್ಟ ಫನ್ ಫ್ಯಾಕ್ಟರ್ಸ್, ಅದನ್ನು ಇನ್ಕ್ಲೂಡ್ ಮಾಡ್ಕೊಳ್ಳಿ ನಿಮ್ಮ ಒಂದು ಲೈಫ್ ಸ್ಟೈಲಲ್ಲಿ ಅಂತ ಸಜೆಸ್ಟ್ ಮಾಡ್ತಿದ್ದಾರೆ. ಅದೊಂದೇ ಕಂಪ್ಲೇಂಟ್ ನನಗಿಲ್ಲಿ ಕಾಣಿಸ್ತಿರೋದು ನಿಮ್ಮ partner ಕಡೆಯಿಂದ. Apart from this, they are very very happy in this and feel proud guys. ಯಾಕಂದರೆ ಈ ಕಾರ್ಡ್ಸ್ ನೋಡಿದ್ರೆ ನನಗೆ very positive and good vibes ಬರ್ತಾ ಇದೆ. ಸೊ ಗಾಡ್ ಬ್ಲೆಸ್ you, ನಿಮ್ಮಿಬ್ಬರಿಗೂ ದೇವ್ರು ಒಳ್ಳೇದು ಮಾಡಲಿ. ನೀವೇನಾದರೂ ಗ್ರೂಪ್ ಒನ್ ಸೆಲೆಕ್ಟ್ ಮಾಡಿದರೆ ಡೆಫಿನೆಟ್ಲಿ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ that S, ನಾನು ಗ್ರೂಪ್ ಒನ್ ಸೆಲೆಕ್ಟ್ ಮಾಡ್ಕೊಂಡಿದ್ದೀನಿ. ಯಾಕಂದರೆ ನೀವು ತುಂಬಾ ಹೆಮ್ಮೆ ಪಡಬೇಕು ದಟ್ ನೀವು ಒಂದು ರಿಲೇಷನ್ಶಿಪ್ಪಲ್ಲಿ ಏನು ಒಂದು ಮಾಡಬೇಕಾಗಿರುತ್ತಲ್ಲ, ರೆಸ್ಪಾನ್ಸಿಬಿಲಿಟೀಸ್ ಇರ್ಬೋದು, ಒಂದು ವ್ಯಕ್ತಿಗೆ ಸೆಕ್ಯೂರ್ ಫೀಲ್ ಮಾಡಿಸೋದು, ಅದನ್ನ ಎಲ್ಲ ಪರ್ಫೆಕ್ಟಾಗಿ ಮಾಡ್ತಿದ್ದೀರಾ. So feel proud about yourself. All right, so ನೆನಪಿರಲಿ, ಇದು ಜನರಲ್ ರೀಡಿಂಗ್ ಆಗಿರುತ್ತೆ. ಮೆಸೇಜಸ್ನ ಆದಷ್ಟು ಜನರಲ್ ರೀತಿಯಲ್ಲಿ ಕೊಡ್ತಾ ಇದ್ದೀನಿ. ನಿಮ್ಗೆ ಏನಾದರೂ ಪರ್ಸನಲ್ ರೀಡಿಂಗ್ ಬೇಕಂದರೆ ದಯವಿಟ್ಟು I G ಪೇಜಲ್ಲಿ ಬುಕ್ ಮಾಡ್ಕೊಳ್ಳಿ. All right, let's move on to group number two. Group two ಯಾರೆಲ್ಲ ಸೆಲೆಕ್ಟ್ ಮಾಡ್ಕೊಂಡಿದ್ದೀರಾ? ನಿಮ್ಮ ಮೊದಲನೇ ಕಾರ್ಡ್ ಬಂದು ಫೈವ್ ಆಫ್ ಸ್ವೋರ್ಡ್ಸ್ ರಿವರ್ಸ್ ಬಂದಿದೆ. ಅಪ್ರೈಟ್ ಪೊಸಿಷನಲ್ಲಿ ಕಾರ್ಡ್ ಹೀಗಿರುತ್ತೆ. ಸೊ ನಿಮಗೆ ಬಂದಿರೋದು ಫೈವ್ ಆಫ್ ಸ್ವೋರ್ಡ್ಸ್. ಹಾಗೆ ಎರಡನೇ ಕಾರ್ಡ್ ಫ್ಲರ್ಟ್ ಅಂತ ಹೇಳ್ತಿದ್ದಾರೆ. So extend your, let me focus, okay, extend your light hearted energy to others ಅಂತ ಬರ್ತಿದೆ. All right, so group two ಯಾರೆಲ್ಲ ಸೆಲೆಕ್ಟ್ ಮಾಡ್ಕೊಂಡಿದ್ದೀರಾ, ಸ್ವಲ್ಪ ಕಂಪ್ಲೇಂಟ್ ಇದೆ ನಿಮ್ಮ partner ಕಡೆಯಿಂದ. ನೀವು ತುಂಬಾ ಜಗಳಗಳಾಡ್ಕೊಂಡು ಇವಾಗ ಒಂದು ಕಾಂಪ್ರಮೈಸ್ ಸಿಚುವೇಶನ್ ಬಂದಿರ್ಬೋದು, ಬಟ್ ನಿಮ್ಮಿಬ್ಬರ ಮಧ್ಯ ಕಮ್ಯುನಿಕೇಷನ್ ಗ್ಯಾಪ್ ಜಾಸ್ತಿ ಇದೆ ಅಂತ ಕಾಣಿಸ್ತಿದೆ. ಹಾಗೆ ಒಂದು ಸ್ಟ್ಯಾಗ್ನೆಂಟ್ ಎನರ್ಜಿ ಅಂತ ಹೇಳ್ಬೋದು, ಅಥವಾ ಒಂದು ಎಲ್ಲೋ ಒಂದು ಜಗಳಗಳ ಜಗಳಗಳಾಗಿದ್ದರಿಂದ ನಿಮ್ಮಿಬ್ಬರ ಒಂದು ರ್ಯಾಪೋ ಮುಂಚಿನ ಥರ ಇಲ್ಲ. ಎಲ್ಲೋ ಒಂದು ಸೀರಿಯಸ್ನೆಸ್ ಅಥವಾ ಒಂದು ರಿಸರ್ವ್ಡ್ ಕೈಂಡ್ ಆಫ್ ಎನರ್ಜಿ ಕಾಣಿಸ್ತಾ ಇದೆ. So five of swords, it talks about communication. ಮೇಜರಾಗಿ ಹೇಳ್ತಿರೋದು ಕಮ್ಯುನಿಕೇಷನ್. ನೀವಿಬ್ಬರೂ ನೀವು ಏನು ಫೀಲ್ ಮಾಡ್ಕೊಳ್ತೀರಾ ಅದನ್ನು ಎಕ್ಸ್ಪ್ರೆಸ್ ಮಾಡ್ಕೊಳ್ತಿಲ್ಲ ಇತ್ತು, ಅಥವಾ ನಿಮ್ಮ ಪಾರ್ಟ್ನರ್ಗೆ ಆ ಕಂಪ್ಲೇಂಟ್ ಇದೆ ದಟ್ ನೀವು ಮನಸ್ಸಲ್ಲಿರೋದನ್ನ ಹೇಳಲ್ಲ, ಹಾಗಾಗಿ ಜಗಳಗಳು ಜಾಸ್ತಿ ಆಗ್ತಾ ಇರುತ್ತೆ, ನೀವು ಎಕ್ಸ್ಪ್ರೆಸ್ ಮಾಡ್ಕೊಳ್ಳಲ್ಲ, ಅದರಿಂದನೇ ಒಂದಲ್ಲ ಒಂದು ರೀತಿಯಾಗಿ ಅಂತ ಮಿಸ್ಅಂಡರ್ಸ್ಟ್ಯಾಂಡಿಂಗ್ಸ್ ಇರ್ಬೋದು, ಜಗಳಗಳಾಗಿರ್ಬೋದು, ಅದು ಬೆಳೀತಾ ಹೋಗುತ್ತೆ ಅನ್ನೋ ಒಂದು ಫೀಲಿಂಗ್ ಅವ್ರಿಗಾಗಿರುತ್ತೆ. ಹಾಗೆ ಮುಂಚೆ ಇದ್ದದಂಥ ಒಂದು ಲೈಟ್ ಹಾರ್ಟೆಡ್ನೆಸ್ಸು, ಆ ಫ್ಲರ್ಟಿನೆಸ್ಸು, ಆ ಫನ್ ಎಲ್ಲೋ ಫ್ಯಾಕ್ಟರ್ ಮಿಸ್ ಆಗ್ತಿದೆ ಅನ್ನೋದು ಒಂದು ಕಂಪ್ಲೇಂಟ್ ಆಗಿರುತ್ತೆ ನಿಮ್ಮ partner ಕಡೆಯಿಂದ. ಸೊ ಗ್ರೂಪ್ ನಂಬರ್ ಟು ಯಾರೆಲ್ಲ ಸೆಲೆಕ್ಟ್ ಮಾಡ್ಕೊಂಡಿದ್ರ, ನೀವೇನಾದರೂ ಆ ರೀತಿ ಮಾಡ್ತಿದ್ರೆ ದಯವಿಟ್ಟು ಅದಕ್ಕೆ ಸ್ವಲ್ಪ ಗಮನ ಕೊಡಿ. ಹಾಗೆ ಕೂತು ಮಾತಾಡಿ. ಎಷ್ಟು ನೀವು ಕಮ್ಯುನಿಕೇಟ್ ಮಾಡ್ತಿರೋ ಅಷ್ಟು ಪ್ರಾಬ್ಲಮ್ ಸಾಲ್ವ್ ಆಗ್ತಾ ಹೋಗುತ್ತೆ. ಆ್ಯಂಡ್ ರಿಮೆಂಬರ್, not just ಇದು ಒಂದೇ ವಿಷಯಕ್ಕಲ್ಲ, ಈ ಪ್ಯಾಟರ್ನ್ನ ನೀವು ಚೇಂಜ್ ಮಾಡ್ಕೊಳ್ಬೇಕಾಗತ್ತೆ. ನಿಮ್ಮ ಕಮ್ಯುನಿಕೇಷನ್, ನಿಮ್ಮ ವೇ ಆಫ್ ಕಮ್ಯುನಿಕೇಷನ್ನ ನೀವು ಎಷ್ಟು ಚೇಂಜ್ ಮಾಡ್ಕೊಳ್ತೀರೋ, not only ರಿಲೇಷನ್ಶಿಪ್ಪಲ್ಲಿ ಅಂತಲ್ಲ, ನಿಮ್ಮ ಲೈಫಲ್ಲಿ ಬರುವಂಥ majority of the problems can be solved by the way of your communication. Okay, ನೀವು ಮಾತಾಡುವ ರೀತಿ, ನೀವು ಎಕ್ಸ್ಪ್ರೆಸ್ ಮಾಡ್ಕೊಳ್ಳುವ ರೀತಿ, ಹಾಗೆ ನಿಮ್ಮ ಟೋನ್, ಇದೆಲ್ಲನೂ ಕೂಡ ಸ್ವಲ್ಪ ಮಟ್ಟಿಗೆ ಬದ ಬದಲಾವಣೆಗಳನ್ನ ತಂದ್ಕೊಂಡ್ರೆ ಆ ಆ ಫೀಲ್ಡಲ್ಲಿ ತುಂಬಾ ಒಂದು ಚೇಂಜಸ್ ಇರುತ್ತೆ, ಯಾವುದೇ ರೀತಿಯಾದ ಮಿಸ್ಅಂಡರ್ಸ್ಟ್ಯಾಂಡಿಂಗ್ಸ್ ಇರಲ್ಲ. So pay attention to that. ಯಾಕೆ ಅಂತ ತಿಳ್ಕೊಳ್ಳಿ, ಯುನೋ ಲೈಕ್ ಆ ಕಮ್ಯುನಿಕೇಷನ್ ಏನು ಅಂತ ನಿಮ್ಗೆ ಗೊತ್ತಿದ್ದರೆ ದಯವಿಟ್ಟು ಅದಕ್ಕೆ ಸ್ವಲ್ಪ ಎಕ್ಸ್ಟ್ರಾ ವರ್ಕ್ ಹಾಕಿ. ಹಾಗೆ ಫ್ಲರ್ಟ್ ಅಂತ ಹೇಳ್ತಿದ್ದಾರೆ. So bring back that love factor. ಈಗ ಫೆಬ್ ಫೋರ್ಟೀನ್ತ್ ಬರ್ತಾ ಇದೆ. So surprise your partner, ಏನೋ ಅವ್ರಿಗೆ ಇಷ್ಟವಾದಂಥ ಕಾರ್ಡು ಅಥವಾ ಚಿಕ್ಕ ಪುಟ್ಟ ಗಿಫ್ಟ್ಸ್ ಇರ್ಬೋದು, ಅಥವಾ ಸಿಂಪಲ್ ಆಗಿ ಒಂದು ಸರ್ಪ್ರೈಸಿಂಗ್ ಆಗಿ ಒಂದು ಟೆಕ್ಸ್ಟ್ ಮೆಸೇಜು ಏನಾದರೂ ಈ ರೀತಿಯಾಗಿ ಮಾಡಿ ಒಂದು ಸ್ಪಾರ್ಕ್ನ ನೀವು ಮತ್ತೆ ತೊಗೊಂಡು ಬರಬೇಕಾಗತ್ತೆ ರಿಲೇಷನ್ಶಿಪ್ಪಲ್ಲಿ. And yes, definitely I see that ಕೆಲವೊಂದು ಜಗಳಗಳಿಂದ, ಕೆಲವೊಂದು ಮಿಸ್ಅಂಡರ್ಸ್ಟ್ಯಾಂಡಿಂಗಿಂದ ಆ ಒಂದು ಸ್ಟ್ಯಾಗ್ನೆಂಟ್ ಎನರ್ಜಿ ಇದೆ. ಸೊ ಪ್ರಯತ್ನ ಪಟ್ಟು ಅದನ್ನು ಆದಷ್ಟು ಹೊರಗಾಕ್ಲಿಕ್ಕೆ ಟ್ರೈ ಮಾಡಿ. ಆ್ಯಂಡ್ ಇದು ಜನರಲ್ ರೀಡಿಂಗ್ ಆಗಿರೋದ್ರಿಂದ ಮೆಸೇಜ್ನ ಜನರಲ್ ಆಗಿ ಕೊಡ್ತಾ ಇದ್ದೀನಿ. ನಿಮ್ಗೆ ಏನಾದರೂ ಪರ್ಸ್ನಲ್ ರೀಡಿಂಗ್ ಬೇಕಂದರೆ I G ಪೇಜಲ್ಲಿ ಬುಕ್ ಮಾಡ್ಕೊಳ್ಳಿ. All right, so thank you group number two. ನಾವು will move on to group number three. So group three ಯಾರೆಲ್ಲ ಸೆಲೆಕ್ಟ್ ಮಾಡ್ಕೊಂಡಿದ್ದೀರಾ, ನಿಮ್ಮ ಮೊದಲನೇ ಕಾರ್ಡ್ ನೋಡೋಣ. ಸೊ ಮೊದಲನೇ ಕಾರ್ಡ್ ಏನು ಬರ್ತಿದೆ ಗ್ರೂಪ್ ತ್ರೀಗೆ? Okay, so Ace of Cups ರಿವರ್ಸಲ್ಲಿ ಬಂದಿದೆ. ಅಪ್ರೈಟ್ ಪೊಸಿಷನಲ್ಲಿ ಕಾರ್ಡ್ ಹೀಗಿರುತ್ತೆ, ನಿಮಗೆ ಇದು ರಿವರ್ಸಲ್ಲಿ ಬಂದಿದೆ. ಹಾಗೆ ಎರಡನೇ ಕಾರ್ಡ್ ಎರಡನೇ card reconciliation, someone from your past is returning to your life ಅಂತ ಬರ್ತಾ ಇದೆ group three. All right, so Ace of Cups ರಿವರ್ಸ್ಡಲ್ಲಿ not a great card guys, you know sorry to disappoint you, but ಯಾರೆಲ್ಲ ಗ್ರೂಪ್ ತ್ರೀ ಸೆಲೆಕ್ಟ್ ಮಾಡ್ಕೊಂಡಿದ್ರು, I am sorry guys, but ನಿಮ್ಮ partner ನಿಮ್ಮ ಜೊತೆ ತುಂಬಾ ಬೇಜಾರು ಮಾಡ್ಕೊಂಡಿದ್ದಾರೆ. And they are hurt, they are feeling some sort of pain, hurt ಅಂತ ಕಾಣಿಸ್ತಾ ಇದೆ. ಎಲ್ಲೋ ಅವ್ರು ತುಂಬಾ ಒಂದು ಹೈ ಎಕ್ಸ್ಪೆಕ್ಟೇಷನ್ಸಿಂದ ಈ ರಿಲೇಷನ್ಶಿಪ್ಪಿಗೆ ಬಂದರು, ಬಟ್ ನಿಮ್ಮ ಕಡೆಯಿಂದ ಅವ್ರಿಗೆ ಬೇಜಾರಾಗಿದೆ, ಹರ್ಟ್ ಆಗಿದೆ. ಸೊ ಎಲ್ಲೋ ಏನೋ something is not looking good, ಓಕೆನಾ? ಸೊ ನೀವೇನಾದರೂ ಗ್ರೂಪ್ ತ್ರೀ ಸೆಲೆಕ್ಟ್ ಮಾಡ್ಕೊಂಡಿದ್ರೆ ಕಮೆಂಟ್ಸಲ್ಲಿ ತಿಳಿಸಿ. ಆ್ಯಂಡ್ ರೀಕನ್ಸಿಲಿಯೇಷನ್ ಅಂತ ಬರ್ತಾ ಇದೆ. ಸಮ್ವೇರ್ ಥರ್ಡ್ ಪಾರ್ಟಿ ಇನ್ವಾಲ್ವ್ಮೆಂಟ್ ಕೂಡ ನನಗೆ ಕಾಣಿಸ್ತಿದೆ ಕೆಲವರಿಗೆ. ಯಾಕಂದರೆ ಇದರಲ್ಲಿ ಕ್ಲಿಯರಾಗಿ ಹೇಳ್ತಿದ್ದಾರೆ ದಟ್ ಯಾರೋ ನಿಮ್ಮ ಪಾಸ್ಟಿಂದ ವಾಪಸ್ ಬಂದಿರೋದ್ರಿಂದ ಸೊ ಸ್ವಲ್ಪ ಮಟ್ಟಿಗೆ ಒಂದು ಕನ್ಫ್ಯೂಷನ್ ಅಥವಾ ಕೆಯಾಟಿಕ್ ಎನ್ವಿರಾನ್ಮೆಂಟ್ ಇಲ್ಲಿ ಸೃಷ್ಟಿಯಾಗಿದೆ, ಅಥವಾ ಯಾರೋ ಒಂದು ಮೂರನೇ ವ್ಯಕ್ತಿ ಹೇಳಿದಂಥ ಮಾತುಗಳಿರ್ಬೋದು ಅಥವಾ ಅವ್ರು ಕೊಟ್ಟ ಕಾಮೆಂಟ್ಸ್ ಇರ್ಬೋದು. ಸೊ ಡೆಫಿನೆಟ್ಲಿ ಆ ರೀತಿಯಾದ ಒಂದು ಇನ್ವಾಲ್ವ್ಮೆಂಟ್ ಕೂಡ ಕಾಣಿಸ್ತಾ ಇದೆ ಇಲ್ಲಿ. ಬಟ್ ನಿಮ್ಮ ಪಾರ್ಟ್ನರಿಗೆ ನಿಮ್ಮ ಮೇಲೆ ಇವಾಗ ಕರೆಂಟ್ ಯೋಚನೆ ಏನು ಬರ್ತಿದೆ ಅಂದರೆ ದಟ್ ಈ ವ್ಯಕ್ತಿ ತುಂಬಾ ಹರ್ಟ್ ಮಾಡಿದ್ದಾರೆ, ಯುನೋ ಲೈಕ್ ಇವರು ಕೊಟ್ಟಂಥ ಪ್ರಾಮಿಸ್ಗಳನ್ನ ಉಳಿಸ್ಕೊಳ್ಳಿಲ್ಲ, ಎಲ್ಲೋ ಏನೋ ಅಂದ್ಕೊಂಡು ರಿಲೇಷನ್ಶಿಪ್ಪಿಗೆ ಬಂದು ಇವಾಗ ತುಂಬಾ ಅವರು ಡಿಸಪಾಯಿಂಟೆಡ್ ಆಗಿದ್ದಾರೆ, ಹರ್ಟ್ ಆಗಿದ್ದಾರೆ, ಸ್ಯಾಡ್ ಫೀಲ್ ಮಾಡ್ತಾ ಇದ್ದಾರೆ ನಿಮ್ಮ partner. ಆ್ಯಂಡ್ ಎಲ್ಲೋ ಅವರಿಗೊಂದು ಭಯ ಇದೆ ದಟ್ ಈ ರಿಲೇಷನ್ಶಿಪ್ ಹೀಗೆ ಮುಗ್ದು ಹೋಗ್ಬೋದು ಅಥವಾ it might end any time soon ಅಂತ ಒಂದು ಫಿಯರ್ ಕಾಣಿಸ್ತಾ ಇದೆ. ಹಾಗೆ ಒಂದು ಸ್ಟ್ರಾಂಗ್ ಇಂಟ್ಯೂಷನ್ ಇದೆ ದಟ್ ಎಲ್ಲೋ ಒಂದು ಥರ್ಡ್ ಪಾರ್ಟಿ ಇನ್ವಾಲ್ವ್ಮೆಂಟ್ ಇರ್ಬೋದು, ಅದು ನಿಮ್ಮ ಪಾಸ್ಟ್ ಪರ್ಸನ್ ಇರ್ಬೋದು, ಅಥವಾ ಯಾರ್ದೋ ಒಂದು ಮಾತಿಂದ ನೀವು ಇನ್ಫ್ಲುಯೆನ್ಸ್ ಆಗಿ ಈ ಎಲ್ಲ ಒಂದು ಏನು ಹೇಳ್ತಾರೆ ಮಿಸ್ಅಂಡರ್ಸ್ಟ್ಯಾಂಡಿಂಗ್ಗೆ, ಜಗಳಗಳಿಗೆ ಅದಕ್ಕೊಂದು they are the reason ಅಂತಲೂ ಇರಬಹುದು. But somewhere group three straight ಫಾರ್ವರ್ಡಾಗಿ ಹೇಳಬೇಕಂದ್ರೆ not looking great. So ನಿಮ್ಮ ಕಡೆಯಿಂದ ತುಂಬಾ ಕರೆಕ್ಷನ್ಸ್, ತುಂಬಾ ಎಫರ್ಟ್ಸ್ ಹಾಕಿ ನೀವು ಇದನ್ನು ಸರಿಪಡಿಸ್ಕೊಳ್ಬೇಕಾಗತ್ತೆ. ಕೆಲವೊಮ್ಮೆ ನಿಮ್ಮನ್ನ ಬ್ಲಾಕ್ ಕೂಡ ಮಾಡಿರ್ಬೋದು ನಿಮ್ಮ partner. ಇವಾಗ ಯಾವುದೇ ರೀತಿಯಾದ ಕಮ್ಯುನಿಕೇಷನ್ ಇಲ್ಲದೇನೂ ಕೂಡ ಇರ್ಬೋದು, ಯಾಕಂದರೆ ಆ ರೇಂಜಿಗೆ ಅವರು ಬೇಜಾರು ಮಾಡ್ಕೊಂಡಿದ್ದಾರೆ ಅಥವಾ ಹರ್ಟ್ ಆಗಿದ್ದಾರೆ. So that is what the cards are telling. I'm sorry ನಿಮ್ಗೇನಾದರೂ ಬೇಜಾರಾಗಿದ್ದರೆ.
ಬೇಕಾದರೆ ನೀವು ವಾಪಸ್ ಹೋಗಿ ಬೇರೆ ಕಾರ್ಡ್ನು ಕೂಡ ಪಿಕ್ ಮಾಡ್ಕೊಳ್ಬೋದು, but this is what it is, ಓಕೆನಾ? ಇದು ಜನರಲ್ ರೀಡಿಂಗ್ ಆಗಿರೋದ್ರಿಂದ ಆದಷ್ಟು ಮೆಸೇಜ್ನ ನಾನು ಜನರಲ್ ರೀತಿಯಲ್ಲೇ ಹೇಳ್ತಾ ಬರ್ತಾ ಇದ್ದೀನಿ. ಸೊ ನಿಮಗೊಂದು ಐಡಿಯಾ ಇರಬೇಕು, ಈ ಕಾರ್ಡಿನ ಎನರ್ಜಿ ಇದಾಗಿರುತ್ತೆ. ಸೊ ನಿಮ್ಮ ನಿಮ್ಮ ಸ್ಟೋರಿಗೆ ನೀವು ಅದರ ಪ್ರಕಾರ ನೀವು ರೆಸನೇಟ್ ಮಾಡ್ಕೊಳ್ತಾ ಹೋಗಿ ಅಂತ ಸಜೆಸ್ಟ್ ಮಾಡ್ತೀನಿ. ಇದ್ರ ಮೀ ಇದ್ರ ಮೇಲೆ ಮೀರಿ ಕೂಡ ನಿಮ್ಗೆ ಏನಾದರೂ ಪರ್ಸ್ನಲ್ ರೀಡಿಂಗ್ ಬೇಕಂದರೆ the best option is to book a personal reading. ನೀವು ಅದನ್ನು I G page ಮುಖಾಂತರ ಪರ್ಸ್ನಲ್ ರೀಡಿಂಗ್ನ ಬುಕ್ ಮಾಡ್ಕೊಳ್ಬಹುದು, ಓಕೆನಾ? So thank you so much group three and group four ಕಡೆ ಹೋಗೋಣ. ಗ್ರೂಪ್ ಫೋರ್ ಯಾರೆಲ್ಲ ಸೆಲೆಕ್ಟ್ ಮಾಡ್ಕೊಂಡಿದ್ದೀರಾ, let's see ನಿಮ್ಮ ಮೊದಲನೇ ಕಾರ್ಡ್ ಏನು ಅಂತ. ಸೊ ಇಲ್ಲಿ ಬರ್ತಿರುವಂಥದ್ದು ಕಿಂಗ್ ಆಫ್ ಪೆಂಟಿಕಲ್ಸ್ ಅಂತ ಬರ್ತಿದೆ ಮೊದಲನೇ ಕಾರ್ಡು. ಹಾಗೆ ಎರಡನೇ card children, your love life is being affected by children ಅಂತ ಹೇಳ್ತಿದ್ದಾರೆ. ಓಕೆ, ಸೊ ನಾನು ಈ ಕಾರ್ಡ್ನ ಪಿಕ್ ಮಾಡ್ಕೊಂಡಿದ್ದೆ. ಆಲ್ ರೈಟ್, let's see ಇದರ ಓವರ್ ಆಲ್ ಮೀನಿಂಗ್ ಈಗ ತಿಳ್ಕೊಳ್ಳೋಣ. ಸೊ ಗ್ರೂಪ್ ಫೋರ್ ಯಾರೆಲ್ಲ ಸೆಲೆಕ್ಟ್ ಮಾಡ್ಕೊಂಡಿದ್ರ, ನಿಮ್ಮ partner ನಿಮ್ಮ ಬಗ್ಗೆ ತುಂಬಾ ಹೈ ಒಪಿನಿಯನ್ ಇಟ್ಕೊಂಡಿದ್ದಾರೆ, ಜಸ್ಟ್ ಲೈಕ್ ಗ್ರೂಪ್ ಒನ್, ಓಕೆನಾ? ಸೊ ನಿಮ್ಮ ಪಾರ್ಟ್ನರಿಗೆ ಗೊತ್ತು that you are loyal, that you are sorted, and ಅವ್ರು ನಿಮ್ಮ ಬಗ್ಗೆ ಜಾಸ್ತಿ ತಲೆ ಕೆಡ್ಸ್ಕೊಳ್ಳೋ ಹಾಗಿಲ್ಲ. ಅರೆ ಇವ್ರು ಚೀಟ್ ಮಾಡ್ತಿದ್ದಾರಾ, ಇವ್ರು ಏನು ಮಾಡ್ತಿದ್ದಾರೆ, they know what you are. And ನೀವು ಯಾವುದೇ ರೀತಿಯಾದ ಫೇಕ್ ಏನು ಹೇಳ್ತಾರೆ ಫೀಲಿಂಗ್ಸ್ ಆಗಿರ್ಬೋದು, ಎಕ್ಸ್ಪ್ರೆಷನ್ಸ್ ಆಗಲಿ ಎಲ್ಲೂ ಇರಲ್ಲ. And King of Pentacles is usually very sorted person. ಎಲ್ಲ ರೀತಿಯಲ್ಲೂ ತುಂಬಾ it is pretty similar to Emperor ಅಂತ ಹೇಳ್ಬೋದು. ಯಾಕಂದರೆ ಅದು ಕೂಡ ಒಂದು ಕಿಂಗ್ ಎನರ್ಜಿನ ಮಾತಾಡುತ್ತೆ. ಇಲ್ಲೂ ಕೂಡ ಬರ್ತಿರೋದು ಕಿಂಗ್ ಆಫ್ ಪೆಂಟಿಕಲ್ಸ್ ಅಂತ. So very positive card, hard working ಅಂತ ಹೇಳ್ಬೋದು. ಪೆಂಟಿಕಲ್ಸ್ ಅಂದರೆ ದುಡ್ಡು, ಕಾಸು, you know like materialistic things ಬಗ್ಗೆ ಮಾತಾಡುತ್ತೆ. So King of Pentacles talks about hard working, ತುಂಬಾ ಕಷ್ಟಪಟ್ಟು ಕೆಲಸ ಪಡ್ ಮಾಡುವಂಥ ವ್ಯಕ್ತಿ ಆಗಿರ್ಬೋದು. ಯಾವುದೇ ರೀತಿಯಾದ ಶಾರ್ಟ್ಕಟ್ಸ್ ತೊಗೊಳ್ಲಿಕ್ಕೆ ಇಷ್ಟಪಡಲ್ಲ. ಆ್ಯಂಡ್ ರಿಸಲ್ಟ್ಸ್ ಇವರಿಗೆ ಏನು ಲೈಕ್ ಸ್ವಲ್ಪ ನಿಧಾನವಾಗೇ ಬರುತ್ತೆ. ಸೊ ನಿಮ್ಮ partner ನಿಮ್ಮ ಬಗ್ಗೆ ಏನು ಈ ರೀತಿ they think high of you, okay? So ಯಾವುದೇ ರೀತಿಯಾದ ಒಂದು ನೆಗೆಟಿವ್ ಥಾಟ್ಸ್ ಏನೂ ಇಲ್ಲ. ಬಟ್ ಆ ಚಿಲ್ಡ್ರನ್ ಕಾರ್ಡ್ ಅಂತ ಬಂದಿದೆ. ಎಲ್ಲೋ ನಿಮಗೆ ಒಂದು ಯಾರೆಲ್ಲ ಕಮಿಟೆಡ್ ರಿಲೇಷನ್ಶಿಪ್ ಅಥವಾ ಮದುವೆ ಆಗಿದೆಯೋ ಅವರಿಗೆ ಎಲ್ಲೋ ಏನೋ like because of kids you not getting that quality time. And ಅದೊಂದು ಇಲ್ಲಿ ಏನು ಹೇಳ್ತಾರೆ ಕಂಪ್ಲೇಂಟ್ ಇರ್ಬೋದು ದಟ್ ನಿಮ್ಮಿಬ್ಬರ ಮಧ್ಯೆ ಒಂದು ಕ್ವಾಲಿಟಿ ಟೈಮ್ಗೆ ಮಕ್ಕಳಿಂದ ನಿಮಗದು ಸಾಧ್ಯ ಆಗ್ತಿಲ್ಲ ಅಂತ, which is like very true in my case. And ಹಾಗಾಗಿ ನನಗೆ ಇದು ನೋಡ್ತಿದ್ದಂಗೆ ನಗು ಬಂತು, ಕಾರ್ಡ್ ರಿವೀಲ್ ಮಾಡ್ತಿದ್ದಂಗೆ. It's so so accurate that you know. So ಯಾರೆಲ್ಲ ಮಕ್ಕಳಿಲ್ವೋ ಸಮ್ವೇರ್ ನಿಮ್ಮ ಒಂದು ಚೈಲ್ಡ್ಹುಡ್ ಟ್ರಾಮಾಸ್ ಇರ್ಬೋದು, ಚೈಲ್ಡ್ಹುಡ್ಡಲ್ಲಿ ಕೆಲವೊಂದು ವಿಷಯಗಳು ನಿಮ್ಮ ತಲೆಯಲ್ಲಿ ಕೂತ್ಬಿಟ್ಟಿರುತ್ತೆ, ಇದು ಹೀಗೆ ಇದು ಹಾಗೆ ಅಂತ. ಸೊ ಆ ಒಂದು ಥಾಟ್ ಪ್ರಾಸೆಸ್ಸಿಂದ ನಿಮ್ಮ ಒಂದು ಪಾರ್ಟ್ನರ್ಗೆ ಕಿರಿಕಿರಿ ಆಗ್ತಿರುತ್ತೆ. ಇದೆಲ್ಲ ಚಿಕ್ಕ ಪುಟ್ಟ ವಿಷಯ, but for nothing to worry. ಯಾವುದೇ ರೀತಿಯಾದ ರೆಡ್ ಫ್ಲಾಗ್ಸ್ ಇಲ್ಲ, ಯಾವುದೇ ರೀತಿಯಾದ ದೊಡ್ಡ ತಲೆಬಿಸಿಗಳೇನೂ ಇಲ್ಲ. ಕೆಲವೊಂದು ಥಾಟ್ ಪ್ರಾಸೆಸ್ನ ನೀವು ಚೇಂಜ್ ಮಾಡ್ಕೊಳ್ಬೇಕಾಗತ್ತೆ. ನಿಮ್ಮ partner ಅದನ್ನು ನಿಮ್ಗೆ ಹೇಳಿರ್ತಾರೆ, ಬೇಜಾರು ಮಾಡ್ಕೊಳ್ಬೇಡಿ, ಇದೊಂದು ವಿಷಯ ನಿಮ್ಮಲ್ಲಿ ನನಗೆ ಅದು ಇಷ್ಟ ಆಗಲ್ಲ, the way you think, the way you think on this topic, that topic ಅಂತ. ಸೊ ಇದನ್ನು ನೀವು ಚೈಲ್ಡ್ಹುಡ್ಡಿಂದ ಇನ್ಕಲ್ಕೇಟ್ ಮಾಡ್ಕೊಂಡಿರ್ತಾರೆ, ಚೈಲ್ಡ್ಹುಡ್ಡಿಂದ ನಿಮಗೆ ಅದನ್ನು ತಲೆಯಲ್ಲಿ ಹಾಕ್ಬಿಟ್ಟಿರ್ತಾರೆ, ಇದು ಹೀಗೆ ಇದು ಹಾಗೆ ಅಂತ. ಸೊ ಆ ಒಂದು ಕೆಲವು ಟಾಪಿಕ್ಸಲ್ಲಿ they might get irritated or pissed off on you, but apart from that they are very much happy, group four. Okay, so ಎಲ್ಲ good things about four, nothing to worry. And ಇದು ಜನರಲ್ ರೀಡಿಂಗ್ ಆಗಿರುತ್ತೆ, ಆದಷ್ಟು ಮೆಸೇಜ್ನ ಜನರಲ್ ರೀತಿಯಲ್ಲಿ ಹೇಳ್ತೀನಿ. ನಿಮ್ಗೇನಾದರೂ ಪರ್ಸನಲ್ ರೀಡಿಂಗ್ ಬೇಕಂದರೆ ದಯವಿಟ್ಟು I G ಪೇಜಲ್ಲಿ ಬುಕ್ ಮಾಡ್ಕೊಳ್ಳಿ. And that's it for today guys, and I'll see you in the next video. Bye.